Hello, good morning. ನಿನ್ನೆ ಹಬ್ಬದ ಆದ ಮೇಲೆ ವಿಡಿಯೋನೇ ಮಾಡಲಿಲ್ಲ, ಯಾಕೋ ಗೊತ್ತಿಲ್ಲ, ಒಂಥರ ಸಾಕಾದಂಗೆ ಆಯಿತು. ನಿನ್ನೆ ಸ್ವಲ್ಪ ಸ್ನಾನಕ್ಕಿಂತ ಮುಂಚೆ ದಾಸವಾಳ ಸೊಪ್ಪು ಹಚ್ಕೊಂಡು ಸ್ನಾನ ಮಾಡಿದೆ. ನಮ್ಮಮ್ಮ ಗಿಡಕ್ಕೆ ನೀರು ಬಿಡ್ತಾ ಇದ್ದಾರೆ, ಇಲ್ಲಿ ಕೂರೋ ಹಾಗಿಲ್ಲ, ಇದು ಪೈಪು ಕಟ್ಟಾಗಿದೆ, ಆ ನೀರು ಅದರಿಂದ ಸಣ್ಣದಾಗಿ ಬರ್ತಾಯಿದೆ. ತಲೆನೂ ಬಾಚ್ಕೊಂಡ್ಲಿಲ್ಲ ನಿನ್ನೆ. ಅಲ್ಲಿ ಪಕ್ಕದ ಮನೆ ಅವಳ ಅಕ್ಕ ಬಂದಳು, ಅವಳು ಸುಮಾರು ತನಕ ಮಾತಾಡಿದ್ಲು, ಏಳುವರೆ ತನಕ ಏನೋ ಇದ್ಲು. ಅವಳು ಹೋದ್ಲು. ಹಂಗೆ ಚಿನ್ನಿಯವರ ಹಿರಳಲ್ಲೊಬ್ಬರು ನಾಯಿ ಮರಿ ತಂದಿದ್ದಾರೆ, ಸಿಡ್ಸು ಅಂತಲೇ ಒಂದು ಇರುತ್ತಲ್ಲ ಅದನ್ನು ಅಲ್ಲಿ ನೋಡೋಕ್ಕಂತ ಹೋದರು. ಅಲ್ಲಿ ಯಾರ್ದೋ ಮನೆಗೆ ಹೋಗಿ ಬರ್ತಡೇ ಇತ್ತಂತೆ, ಬರ್ತಡೇ ಪಾರ್ಟಿ ಮುಗಿಸ್ಕೊಂಡು ರಾತ್ರಿ ಅವರು ಬಂದರು. ತಲೆ ಬಾಚ್ಕೊಳ್ಳೋಣ ಬಾಚ್ಕೊಳ್ಳೋಣ ಅಂದ್ಕೊಂಡೆ, ಬಾಚೋಕ್ಕೆ ಆಗಿಲ್ಲ. ಇವತ್ತಾರು ಬಾಚ್ಕೋಬೇಕು. ಇವತ್ತು ಅದೇ ಚಿಕ್ಕಪ್ಪನ ಮನೆಯಿಂದ ಸ್ವಲ್ಪ ಮೆಹಂದಿ ಕೊಯ್ದು ನಿನ್ನೆನೇ ಸಂಜೆ ಕೊಯ್ಕೊಬಂದಿದ್ದೆ ಹೋಗಿ ಮೈ ಮೆಹಂದಿನ. ಅದಕ್ಕೆ ಸ್ವಲ್ಪ ದಾಸವಾಳ ಸೊಪ್ಪನ್ನು ಮಿಕ್ಸ್ ಮಾಡಿ ಇವತ್ತು ಹಚ್ಕೊಳ್ಳೋಣ ಅಂತ. ಹಬ್ಬದ ನೆಕ್ಸ್ಟ್ ಡೇ ಇದು. ಗುಡ್ ಮಾರ್ನಿಂಗ್ ಎಲ್ಲರಿಗೂ, welcome back to the channel Krupa Malnad. ನಾನು ಕೃಪಾ. ಟೈಮು ಆರೂವರೆ ಆಯಿತು. ನಾನು ಆರು ಗಂಟೆಗೆ ಇದ್ದೆ. ಇಲ್ಲಿ ಬಂದ್ರೂ ನಂಗೆ ಬೇಗನೆ ಎಚ್ಚರ ಆಗ್ಬಿಡುತ್ತೆ. ಆರಾಮ ಮಲ್ಗನ ಮಲ್ಗನ ಅಂತ ಅನ್ಕೊತೀನಿ, ಆದರೂ ಎಚ್ಚರ ಆಗುತ್ತೆ. ಬಚ್ಚಲಿಗಿನ್ನೂ ಬೆಂಕಿ ಹಾಕಿಲ್ಲ, ಕಸನೂ ಹೊಡೆದಿಲ್ಲ. ಬಂದೆ ಕುತ್ಕೊಂಡೆ, ಸ್ವಲ್ಪ ವೀಡಿಯೋ ಕೆಲಸ ಎಲ್ಲ ಇತ್ತು ಮಾಡಿಕೊಂಡೆ. ಇನ್ನು ಎಡಿಟಿಂಗು ಮಾಡ್ಕೊಂಡಿಲ್ಲ. ಬಂದಾಗಿಂದ ಒಂದು ವೀಡಿಯೋ ಎಡಿಟ್ ಆಗಿಲ್ಲ ನಂದಿಲ್ಲ. ಅಂದರೆ ದಿನಾ ರಾತ್ರಿ ಕುತ್ಕೊಂಡು ಎಡಿಟಿಂಗ್ ಮಾಡ್ಕೊತಿದ್ದೆ. ಏನಾಗುತ್ತೆ ಗೊತ್ತಾ, ಸಂಜೆ ಆದ ತಕ್ಷಣ ಒಂಥರ ಭಯ ಭಯ ಆಗುತ್ತೆ ಇಲ್ಲಿ ಕೂರೋದಕ್ಕೆ. ಹಾಂ, ತುಂಬ ಜನ ಕೇಳ್ತಾಯಿದ್ರೆ ಈ ವಿಡಿಯೋದಲ್ಲಿ ಹೇಳ್ಬಿಡ್ತೀನಿ ಸುಮ್ಮನೆ.
ಚಿಕ್ಕಪ್ಪನ ಮನೇಲಿ ಕಳ್ತನ ಆಗಿತ್ತಲ್ಲ, ಏನಾಯಿತು ಕೃಪಾ, ಅದ್ರ ಸುದ್ದಿನೇ ಹೇಳಲಿಲ್ಲ ಅಂತ. ಏನು ಗೊತ್ತಾ, ನಮ್ಮ ವಸ್ತುಗಳು ನಮ್ಮ ಕೈ ಬಿಟ್ಟು ಹೋದ್ಮೇಲೆ ಅದು ಯಾವತ್ತೂ ನಮಗೆ ಸಿಗೋದಿಲ್ಲ. ಅದು ನಮ್ಮ ಪೊಲೀಸ್ ಕತೆ ನಿಮಗೆ ಗೊತ್ತಿರುತ್ತಲ್ವ. ಎರಡು ಸಲ ಅದೇ ನಾನು ನಿಮಗೆಲ್ಲ ಹೇಳಬೇಕು ಅಂತಲೇ ನಾನು ಚಿಕ್ಕಮ್ಮಂಗೆ ಕೇಳಿದೆ. ಎರಡು ಸಲ ಮಾಜರ್ಗೆ ಅಂತ, ಒಂದು ಸಲ ಅಲ್ಲ ಎರಡು ಸಲ ಕಳುವಾಗಿತ್ತು ನಮ್ಮ ಚಿಕ್ಕಪ್ಪನ ಮನೆಯಲ್ಲಿ. ಅದಾಗಿ ಒಂದು ಹದಿನ ಫಿಫ್ಟೀನ್ ಡೇಸ್ಗೆ ಮತ್ತೆ ಬಂದು, ಫಿಫ್ಟೀನ್ ಇಲ್ಲ ಒಂದು ವೀಕ್ ಒಳಗೆ ಬಂದು ಮತ್ತೆ ಕಳ್ಳತನ ಮಾಡಿಕೊಂಡು ಹೋಗಿದ್ರು. ಆಮೇಲೆ ಪೊಲೀಸ್ ಏನೇನೋ ಮಾಡಿ ಒಂದು ನಾಲ್ಕು ಜನರನ್ನ ಹಿಡಿದ್ರಂತೆ. ಮತ್ತು ಹೇಳೋಕ್ಕೆ ಅಸಹ್ಯ ಆಗೋ ಥರ ಮಾಡಿದ್ದಾರೆ ಪೊಲೀಸ್ರವರು. ನಮಗೆ ಹೇಸಿಗೆ ಅನ್ಸುತ್ತೆ ಹೇಳೋದಕ್ಕೆ ಬೇಡ. ಒಂದು ಸ್ವಲ್ಪ ಏನೋ ಅಡಿಕೆ ಕೊಟ್ರಂತೆ, ಅದು ಚೆನ್ನಾಗಿಲ್ಲದೆ ಇರೋ ಅಡಿಕೆ ಒಂದು ಸ್ವಲ್ಪ ಕೊಟ್ರಂತೆ. ಇನ್ನೊಂದು ಸ್ವಲ್ಪ ಏನೋ ಕೋರ್ಟಲ್ಲಿ ಕೇಸ್ ಹಾಕಿದ್ದೀವಿ ಕೆಂಪು ಅಡಿಕೆದು ಅಂತ ಹೇಳಿ ಅದೊಂಚೂರು ಹಾಗೆ ನಡೀತಾ ಇದೆಯಂತೆ. ಆದರೆ ಏನು ಪ್ರಾಪರಾಗಿ ಅವರಿಗೆ ಕರೆಕ್ಟಾಗಿರೋದು ಅವ್ರವ್ರ ಮಾಲು ಅವರಿಗೆ ಸಿಕ್ಕಿಲ್ಲ. ಪೊಲೀಸವ್ರ ಬಗ್ಗೆ ನಿಮಗೆ ಗೊತ್ತಿರುತ್ತೆ ಅಂತ ಅಂದ್ಕೊತೀನಿ. ಆ ಥರ ಆಯಿತು. ಒಟ್ಟು ನಮ್ಮ ವಸ್ತು ಕೈ ಬಿಟ್ಟು ಹೋದ್ಮೇಲೆ ನಮಗೆ ಅದು ಸಿಗಲ್ಲ, ಅದೊಂದು ತಲೇಲಿ ಇಟ್ಕೋಬೇಕು ಅಷ್ಟೇ. ಕೆಲವೊಂದು ಕಡೆ ಚೆನ್ನಾಗಿ ಸಿಗುತ್ತೆ, ಯಾಕಂದರೆ ನಮ್ಮಲ್ಲಿ ಊರಲ್ಲಿ ರಬ್ಬರ್ ಶೀಟ್ ಕಳ್ತನ ಆಗಿತ್ತು ಅಂತ ನಾನು ಹೇಳಿದ್ದೆ ಅಲ್ಲ. ಆದರೆ ನಮಗೆ ನಮ್ಮ ರಿಪ್ಪನ್ಪೇಟೆ ಪೊಲೀಸವರು ತುಂಬ ಚೆನ್ನಾಗಿ ಕಳ್ಳರನ್ನೆಲ್ಲ ಹಿಡಿದು ಎಲ್ಲ ಮಾಡಿ ನಮಗೆಲ್ಲ ಶೀಟನ್ನ ಕೊಟ್ಟರು. ಇಲ್ಲಿ ನಮ್ಮದು ಸೊರಬದವರು ಏನೂ ಮಾಡಲಿಲ್ಲ, ಸುಮ್ಮನೆ ಕರ್ಕೊಂಡು ಬಂದು ಮಾಜರೆಲ್ಲ ಮಾಡಿ ಅವ್ನು ನಾನೇ ಕಳ್ತನ ಮಾಡಿದ್ದೀನಿ ಅಂತ ಒಪ್ಕೊಂಡಿದ್ದಾನಂತೆ ಕೂಡ. ಆದರೆ ಮಾಲ್ ಮಾತ್ರ ಸಿಗಲಿಲ್ಲ. ಎಲ್ಲಿ ಕೊಟ್ಟಿದ್ದೀವಿ ಅಂತಲೂ ಹೇಳಿಲ್ಲ, ಎಲ್ಲ ಗೊತ್ತಿರುತ್ತೆ ತಾನೆ, ಎನ್ಕ್ವೈರಿ ಎಲ್ಲ ಮಾಡಿರ್ತಾರೆ ಏನು ಎತ್ತ ಅಂತ ಹೇಳಿ. ಅದೇ ನಮ್ಮ ರೈತರ ಕತೆ ಇಷ್ಟೇ. ಒಂದು ಸಲ ಹೋದ್ಮೇಲೆ ಮುಗೀತು, ನಮಗೆ ಏನೂ ಸಿಗಲ್ಲ. ಹೇಳಕ್ಕೆ ಬೇಜಾರು ಅನಿಸುತ್ತೆ. ನಂಗೆ ಗೊತ್ತಿತ್ತು ಇದೆಲ್ಲ, ನಾನು ಮುಂಚೆ ಹೇಳಿಲ್ಲ. ತುಂಬ ಯಾರೋ ಮೊನ್ನೆ ಯಾವುದೋ ಒಂದರಲ್ಲಿ ಬಂದು ತುಂಬ ಸಲ ಬಂದಿತ್ತು, ಒಂದು ಎರಡು ಮೂರು ಕಮೆಂಟ್ ಬಂದಿತ್ತು. ಹಾಗಾಗಿ ಇವತ್ತು ಕ್ಲಾರಿಟಿ ಕೊಡ್ತಾಯಿದ್ದೀನಿ. ಅವಾಗ ಎಲ್ಲ ಕಡೆ ಕಟ್ಟಾಗೈತೆ ಕಣೋ ಅದು. ರೇವಣ್ಣು ಬಂದರೆ ಚೂರು ಪೈಪ್ ಹಾಕ್ಸ್ಕ, ಕಟ್ ಮಾಡಿ, ಎಲ್ಲ ಕಡೆ ನೀರು ಸೀರ್ತಾ ಐತಿ. ಮಳೆ ಇಲ್ಲಲ್ಲ, ಹಾಗಾಗಿ ಅಮ್ಮ ಗಿಡಕ್ಕೆ ನೀರನ್ನ ಬಿಡ್ತಾ ಇದ್ದಾರೆ. ನಾನೀಗ ಬಿಸಿ ನೀರನ್ನ ಕುಡಿದ್ಬಿಟ್ಟು ಇದು ಮಾಡಬೇಕು, ಕಸ ಹೊಡಿಬೇಕು. ಅವಳೇನು ಗೋ ಬಾ, ನಾನು ಹಿಂದಿಂದ ಹಿಂದಿಂದ ಓಡಾಡ್ತಾ ಇದ್ದು, ಮುಖ ತೊಳೆಯೋಕ್ಕೂ ಬಿಟ್ಟಿಲ್ಲ. ಅದಕ್ಕೆ ಫಸ್ಟ್ ಹಾಲು ಅನ್ನ ಹಾಕಿ ಎಕ್ಸ್ಕ್ಯೂಸ್.
ನನಗೆ ಊರಲ್ಲಿ ಕಳ್ತನ ಆಗಿರೋದ್ರ ಬಗ್ಗೆ ಆಮೇಲೆ ಯಾಕೋ ಮಾತಾಡಬೇಕು ಅಂತ ಅನ್ನಿಸ್ಲಿಲ್ಲ, ಯಾಕಂದರೆ ಏನೂ ಮುಂದುವರಿಲೇ ಇಲ್ಲ ಯಾರು, ಹಾಗಾಗಿ ಬೇಜಾರಾಯಿತು ಅಷ್ಟೇ. ನನಗೆ ಅಷ್ಟಾಗಿದೆ, ಅವ್ರ ಮನೆಯವ್ರಿಗೆ ಇನ್ನೆಷ್ಟು ಆಗಿರಬೇಡ. ನಿನ್ನೆ ರಾತ್ರಿ ಕುತ್ಕೊಂಡು ಶೇಂಗಾ ಬಿಡಿಸಿದ್ವಿ, ಅಮ್ಮ ಶೇಂಗಾ ಚಟ್ನಿ ಪುಡಿ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಶೇಂಗಾ ಎಲ್ಲ ಬಿಡಿಸಿದ್ವಿ, ಅಮ್ಮ ಹುರಿದು ಎಲ್ಲ ರೆಡಿ ಮಾಡಿ ಇವಾಗ ಇಟ್ಟಿದ್ದಾರೆ. ಅಮ್ಮ ಹೊರಗಡೆ ರಂಗೋಲಿ ಹಾಕ್ತೀನಿ ಅಂತ ಹಾಕ್ತಾಯಿದ್ರು, ಹಾಗೆ ನಾನು ಒಂಚೂರು ಅದರದ್ದು ವೀಡಿಯೋನ ಮಾಡಿಕೊಂಡೆ. ಇವಾಗ ಅವರಿಗೆ ಸ್ವಲ್ಪ ಕೈಯೆಲ್ಲ ನಡುಗುತ್ತೆ, ಇಲ್ಲಾಂದರೆ ತುಂಬ ಚೆನ್ನಾಗಿ ರಂಗೋಲಿನ ಹಾಕ್ತಿದ್ರು. ಎಳೆ ಅಂತೂ ತುಂಬ ಚೆನ್ನಾಗಿ ಬಿಡ್ತಾರೆ. ಇವಾಗಲೂ ನೋಡಿ ಒಂಚೂರು ಅಲ್ಲಿ ಇಲ್ಲಿ ಸೊಟ್ಟ ಪಟ್ಟ ಆಗಿದೆ, ಬಿಟ್ಟರೆ ತುಂಬ ಚೆನ್ನಾಗಿ ರಂಗೋಲಿನ ಹಾಕ್ತಾರೆ ಅಮ್ಮ. ಬನ್ನಿ ಇವತ್ತು ಏನೆಲ್ಲ ಆಗುತ್ತೆ ಅಂತ. ನಂಗೆ ಬೆಳಗ್ಗೆ ಎದ್ದ ತಕ್ಷಣವೇ ಯಾಕೋ ಗೊತ್ತಿಲ್ಲ, ಸ್ವಲ್ಪ ಜ್ವರ ಬಂದಂಗೆ ಮತ್ತು ಥಂಡಿ ತುಂಬ ಆಗಿಬಿಡ್ತು.
ಹಾಂ ಹಾಂ
ಬೇರೆ ಬೇರೆ.
ನಮ್ಮ ಅಮ್ಮ ಹೇಳೋದು ಇವತ್ತು ನಾವಿಬ್ಬರು ಬೇರೆ ಬೇರೆ ಆಗಿದ್ದೀವಂತೆ. ಯಾಕಂದರೆ ಅಮ್ಮಂಗೆ ಒಂಥರ ಇದು ಪಿತ್ತ ಥರ ಆಗುತ್ತಂತೆ, ತಲೆನೋವು ಬರುತ್ತಂತೆ ಟೀ ಕುಡಿದ್ರೆ. ಅದಕ್ಕೆ ಅವ್ರು ಕಾಫಿ ಕುಡಿತಾರಂತೆ, ನಾನು ಟೀ ಕುಡಿತೀನಿ. ಹಾಗಾಗಿ ನಾವಿಬ್ಬರು ಇವತ್ತು ಬೇರೆ ಬೇರೆ ಆಗಿದ್ದೀವಿ ಅಂತ ಹೇಳ್ತಿದ್ದಾರೆ. ನನಗೆ ಟೀ ನನಗೇನು ಗೊತ್ತಾ, ಒಂದೇ ಕಪ್ ಮಾಡಬೇಕು, ನಂಗೆ ಅದು ಕರೆಕ್ಟಾಗಿರೋದು ಎಲ್ಲದೂ ಬೇಗ ಕರೆಕ್ಟಾಗಿ. ನಂಗೆ ಎರಡೆರಡು ಕಪ್ ಮಾಡಿದಾಗ ನಂಗೆ ಅದೊಂಥರ ಟೇಸ್ಟ್ ಸಿಗೋದೇ ಇಲ್ಲ. ನಾನು ಮನೇಲಾದರೂ ಅಷ್ಟೇ, ನಾನು ಇವರು ಟೀ ನಾನು ಒಟ್ಟಿಗೆಲ್ಲಾರು ಕುಡಿದ್ರೆ ಅಪರೂಪ ನಾವು ಕುಡಿಯೋದು, ಅವರಿಗೆ ಬೇರೆ ಮಾಡ್ಕೊಡೋದು, ನಾನೇ ಬೇರೆ ಕುಡಿಯೋದು. ನಂಗೆ ಅದೊಂದು ಅಭ್ಯಾಸ ಆಗ್ಬಿಟ್ಟಿದೆ. ನಂಗೆ ಇಷ್ಟು ಚಮಚ ಇದಕ್ಕೆ ಇಷ್ಟೇ ಬೇಕು ಅಷ್ಟೇ ಬೇಕು. ಹಾಗೆ ಸ್ವಲ್ಪ ಜಾಸ್ತಿ ಆದರೂ ಇಷ್ಟ ಆಗಲ್ಲ, ಕಮ್ಮಿ ಆದರೂ ಇಷ್ಟ ಆಗಲ್ಲ, ಆ ಥರ ವಿಚಿತ್ರ. ಕಡುಬು ಇಲ್ಲೇ ಬೇಕಿರ್ತೀಯಮ್ಮ ಇವತ್ತು ಬೆಳಗ್ಗೆ ತಿಂಡಿ.
ಹ್ಞೂ.
ಇನ್ನು ಹಬ್ಬ ಅಂದರೆ ಗೊತ್ತಲ್ಲ, ಒಂದು ಎರಡು ಮೂರು ದಿನ ಇದೆ ಕಡುಬು. ಅಮ್ಮ ಹೆಚ್ಚಿಗೆ ತಿನ್ನೋದಿಲ್ಲ, ಅವರಿಗೆ ಗ್ಯಾಸ್ಟ್ರಿಕ್ ಎಲ್ಲ ಆಗುತ್ತೆ ಅಂತ ಹೇಳಿ. ನಮ್ಮ ಹಳೆ ಮನೆಯಲ್ಲೆಲ್ಲ ಒಂದು ವಾರದ ಮೇಲೆ ಕಡುಬನ್ನ ತಿಂತಾರೆ. ಅವ್ರು ಹೆಂಗೆ ಗೊತ್ತಾ, ಬೆಳಗ್ಗೆ ತಿಂಡಿನೂ ಕಡುಬೆ, ಆ ಒಲೆಯಲ್ಲಿ ಹಾಕಿ ಸುಟ್ಟು ತಿಂತಾರೆ. ಮಧ್ಯಾಹ್ನನೂ ತಿಂತಾನೆ ನಮ್ಮ ಚಿಕ್ಕಪ್ಪ, ದೊಡ್ಡ ಚಿಕ್ಕಪ್ಪ. ಸಂಜೆನೂ ಕಡುಬು ತಿಂತಾನೆ, ರಾತ್ರಿನೂ ಕಡುಬು ತಿಂತಾನೆ. ಒಲೆಯಲ್ಲಿ ಕಡುಬು ಇರಲೇಬೇಕು. ನಿನ್ನೆ ನಾವು ಸುಟ್ಕೊಂಡಿದ್ದು, ನಾನು ಬೇಗ ಒಲೆ ಇದು ಉರಿ ಅಷ್ಟು ಚೆನ್ನಾಗಿರ್ಲಿಲ್ಲಲ್ಲ, ಹಾಗಾಗಿ ಸ್ವಲ್ಪ ತಣ್ಣಗಿತ್ತು. ಅದು ಬಿಸಿ ಬಿಸಿ ಇರ್ಬೇಕಲ್ಲ, ಆವಾಗ ಒಂಥರ ಚೆನ್ನಾಗಿರುತ್ತೆ. ಆದರೂ ಚೆನ್ನಾಗೇ ಸುಟ್ಟಿತ್ತು. ನಾನು ಅಷ್ಟು ಚೆನ್ನಾಗಿ ಸುಡುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ಕಾಯಿ ಸಿಪ್ಪೆಲಿ ಬೆಂಕಿ ಹಾಕಿ ಬಂದಿದ್ದೀನಿ, ಬೆಂಕಿ ಏನಾಗುತ್ತೋ ಗೊತ್ತಿಲ್ಲ. ಅಮ್ಮ, ಇದು ಬಸಕ್ಕರ್ ಬಂದಿದೆ ಹಾಲು.
ಯಾವುದೇನು ನೆನಪಿಲ್ಲ.
ನಾನು ಅಮ್ಮ ನಮ್ಮನೇಲಿ ಎಮ್ಮೆ ಒಂದೇ ಹಾಲು ಕೊಡೋದು, ಹಾಗಾಗಿ ಪ ಅದು ಇಲ್ಲಿ ಊರಲ್ಲಿ ಬಸಕ್ಕ ಅಂತ ಇದ್ದಾರೆ, ಅವ್ರ ಹತ್ರ ಹಾಲಿಗೆ ಹೇಳಿದ್ರಂತೆ. ದಿನೇಶ್ ಅವ್ರ ಮನೆಗ ಅವ್ರಿಗೆ ಹೇಳಿದ್ರಂತೆ ಹಾಲು ಅಂದರೆ ನಂಗೆ ಹೆಪ್ಪಾಕಿ ಕೊಡೋಕ್ಕೆ ಅಂತ.
ಹ್ಞೂ.
ಅದು ಬೆಳಗ್ಗೆ ಹೆಪ್ಪಾಕ್ತೀನಿ, ಯಾಕಂದರೆ ಹುಳಿ ಆಗ್ಬಿಡುತ್ತೆ ಅಂತ ಅಂದರು. ನಾನು ಸ್ಟೀಲ್ ಬಾಕ್ಸು ಏನೂ ತಂದೆ, ನಾನು ಯಾವಾಗಲೂ ಒಂದು ಸ್ಟೀಲ್ ಬಾಕ್ಸಲ್ಲಿ ಹೆಪ್ಪಾಕ್ಸ್ಕೊಂಡು ಹೋಗ್ತೀನಿ. ಹಾಲೆಲ್ಲ ಒಟ್ಟು ಮಾಡಿಟ್ಟು ಒಂದಿನ ಹೆಪ್ಪಾಕ್ಸ್ಕೊತೀನಿ. ನನಗೆ ನಮ್ಮನೆ ಹಾಲೇ ಬೇಕಿದ್ದಿದ್ದು, ನಮ್ಮದೇ ಇರಬೇಕಮ್ಮ.
ಕರ್ಕೊಬಂದ ತಕ್ಷಣ ಹಾಕಲೇಬೇಕು.
ಈಗ ನನ್ನ ಹಿಡ್ದಾಳಲ್ಲ,
ನಾನು ನಾನು ಸುದ್ದಿ ಬಿಡ್ತಾಳ
ಅದೇ.
ಅಪ್ಪ.
ನಮ್ಮನೆ ಬೆಳ್ಳಿದದು ಕೊನೆ ವೀಡಿಯೋ. ಯಾಕಂದರೆ ನಾನು ಬಂದು ನೆಕ್ಸ್ಟ್ ಡೇ ಅಲ್ಲ, ಅದ್ರ ನೆಕ್ಸ್ಟ್ ಡೇ ಯಾವುದೋ ನಾಯಿ ಬೆಕ್ಕನ್ನ ಕಚ್ಚಿ ಸಾಯಿಸ್ಬಿಡ್ತಂತೆ. ನಂಗೆ ನಿಜ ಕೇಳಿ ಎಷ್ಟು ಬೇಜಾರಾಯಿತು ಅಂದರೆ ಅಷ್ಟು ಬೇಜಾರಾಯಿತು ನನಗೆ. ನಮ್ಮಮ್ಮಂಗಂತೂ ಒಂಥರ ಓಡಾಡ್ತಾನೆ ಇರ್ತಿತ್ತಲ್ಲ ಅಮ್ಮನ ಹಿಂದಿಂದೆ. ಆದರೆ ನಾನು ಹೋದ ತಕ್ಷಣ ನನ್ನ ಹಿಂದಿಂದೆ ಓಡಾಡ್ತಾಯಿತ್ತು. ನಾನೇ ಹಾಲು ಗೀಲು ಎಲ್ಲ ಹಾಕ್ತಾಯಿದ್ದೆ. ನಂಗೆ ನಿಜ ಕೇಳಿ ತುಂಬ ಬೇಜಾರಾಗ್ಬಿಡ್ತು. ಚೆನ್ನಾಗಿ ಕೂಡ ಆಗಿದ್ಲು. ನಾನು ಅದೇ ಅಂತ ಇದ್ದೆ, ಹೋದ ಸಲ ಹೋದಾಗ ತುಂಬ ಹಾಳಾಗಿದ್ಲು, ಈ ಸಲ ತುಂಬ ಚೆನ್ನಾಗಾಗಿದ್ಲು. ನನ್ನ ದೃಷ್ಟಿನೇ ಎಲ್ಲ ಆಯಿತೋ ಏನೋ ಗೊತ್ತಿಲ್ಲ. ಇಲ್ಲಿ ಏನಪ್ಪ ಅಂದರೆ ಉಂಡೆ ಕಾಳು ಹಿಷ್ಯ ಪಂಚಾಯತ್ಗೆ ನಡೀತಾ ಇದೆ. ಯಾಕಂದರೆ ಚಿನ್ನಿ ಕೂಡ ಈಗ ಹೊಸಬಳಾಗಿದ್ದಾಳೆ, ಅವಳು ಒಯ್ತೀನಿ ಅಂತ ಹೇಳಿದ್ಲು, ಫ್ರೆಂಡ್ಸಿಗೆಲ್ಲ ಕೊಡೋದಕ್ಕಾಗುತ್ತೆ ಅಂತ ಹೇಳಿ. ಅವಳು ಯಾವತ್ತೂ ಉಂಡೆ ಅದೆಲ್ಲ ತಿಂತಿರ್ಲಿಲ್ಲ, ಕಾಳು ಮಾತ್ರ ಜಾಸ್ತಿ ಬೇಕು ಅಂತ ಹೇಳಿದ್ಲು. ಹಾಗಾಗಿ ಅಮ್ಮ ಅವಳಿಗೆ ಅಂತ ಒಂದು ಕೆ ಜಿ ಕಾಳನ್ನ ಎಕ್ಸ್ಟ್ರಾ ತೊಗೊಂಡಿದ್ರು. ನನಗೆ ಸ್ವಲ್ಪ ಕಾಳು ಸಾಕಮ್ಮ ಅಂದೆ, ಯಾಕಂದರೆ ನಾವು ಶ್ರಾವಣ ಮಾಸದಲ್ಲಿ ಸ್ವೀಟು ಅದು ಇದು ಮಾಡ್ತಿರ್ತೀವಲ್ಲ, ತಿನ್ನೋಕ್ಕಾಗೋದಿಲ್ಲ ಅಂತ ಹೇಳಿ ಚಿನ್ನಿಗೆ ನಂದ್ರಲ್ಲೂ ಸ್ವಲ್ಪ ಹಾಕಿ ಕೊಟ್ಟು ಕಳಿಸ್ದೆ. ಚಿನ್ನಿಗೆ ಶೇಂಗಾ ಉಂಡೆ ಭಾಳ ಇಷ್ಟ ಆಯಿತು. ಹೋದ ಮೇಲೆ ತಿಂದವಳು ಫೋನ್ ಮಾಡ್ತಾಯಿದ್ಲು, ಶೇಂಗಾ ಉಂಡೆ ಭಾಳ ಚೆನ್ನಾಗಾಗಿದೆ ಮಮ್ಮಿ ಅಂತ ಹೇಳ್ತಾ ಇದ್ಲು. ಅಮ್ಮ ಶೇಂಗಾ ಚಟ್ನಿ ಪುಡಿಗೆ ಹುರಿದು ಇಟ್ಟಿದ್ದಾರೆ.
ನಾಳೆ ಇರ್ತಾರ.
ಶೇಂಗಾನ ಸ್ವಲ್ಪ ಕೆಂಪಾಗೋ ತನಕ ಹುರಿದು ಅದಕ್ಕೆ ಸ್ವಲ್ಪ ಪುಟಾಣಿ ಅಥವಾ ಒಣ ಕೊಬ್ಬರಿನ ಹಾಕಿದ್ದಾರೆ.
ಭಾನುವಾರ ಹೋಗೋದ ನೀನು?
ಆಮೇಲೆ ಬೆಳ್ಳುಳ್ಳಿ, ಕರಿಬೇವು, ಉಪ್ಪು, ಹುಳಿ, ಬೆಲ್ಲ ಅಷ್ಟೇ ಹಾಕಿ ಅದನ್ನು ತರಿ ತರಿಯಾಗಿ ಮಿಕ್ಸಿ ಮಾಡಿಕೊಂಡ್ರೆ ಸೈ ಅಷ್ಟೇ. ತುಂಬ ಚೆನ್ನಾಗಾಗುತ್ತೆ, ಮಾಡ್ಕೊಳ್ಳಿ ಯಾರಿಗಾದರೂ. ನಾನು ತುಂಬ ಸಲ ವೀಡಿಯೋನ ಶೇರ್ ಮಾಡಿದ್ದೀನಿ. ಇದೇನಪ್ಪ ಅಂದರೆ ಅಮ್ಮ ಒಂದಿಷ್ಟು ರವೆ ಮಾಡಿಸಿ ಕೊಟ್ಟರು ನನಗೆ. ಅವರು ಕಡುಬಿಗೆ ಅಂತೆಲ್ಲ ರವೆನ ಮಾಡ್ಕೊಂಡಿದ್ರಂತೆ. ಅಂದರೆ ಕೊಟ್ಟೆ ಕಡುಬಿಗೆ ಬರಲ್ಲ ಇದು, ಉಂಡೆ ಕಡುಬು ಮಾಡ್ತೀವಲ್ವ ಅದಕ್ಕೆ ಬರುತ್ತೆ.
ಹ್ಞೂ, ಚೆನ್ನಾಗಿ ಮಾಡ್ಯಾರ ನೋಡಿ.
ಮತ್ತು ಸಾಣಿಸ್ಕೊಂಡ್ರೆ ಉಪ್ಪಿಟ್ಟಿಗೆ ಕೂಡ ರವೆ ಚೆನ್ನಾಗಿ ಬರುತ್ತೆ ಅಂತ ಹೇಳಿದರು. ಮಿಲ್ಲಲ್ಲಿ ಮಾಡಿಸಿ ಕೊಟ್ಟಿದ್ದಾರೆ. ನಮ್ಮ ರಿಪ್ಪನ್ಪೇಟೆಲೆಲ್ಲ ಬರೀ ಇದನ್ನು ಮಾಡಿಕೊಡ್ತಾರೆ, ಏನದು ಹಿಟ್ಟು ಮಾಡಿಕೊಡ್ತಾರೆ, ರವೆ ಮಾಡಲ್ಲ. ಇಲ್ಲಿ ಒಬ್ಬರು ಮಾಡಿ ಕೊಡ್ತಾರಂತೆ. ಈಗ ಕಾಫಿ ಡಿಕಾಕ್ಷನ್ ಹಾಕಿದೆ. ಈಗ ತಿಂಡಿ ತಿಂತಾ ಇದ್ವಿ. ಬದನೆಕಾಯಿ ಇದ್ದಿದ್ದರೆ ಬದನೆಕಾಯಿ ಬಜ್ಜಿ ಚೆನ್ನಾಗಿರ್ತಾ ಇತ್ತು, ಬದನೆಕಾಯಿ ಇರಲಿಲ್ಲ. ಇದೇ ಫಸ್ಟ್ ಟೈಮ್ ಅನಿಸುತ್ತೆ ಅಮ್ಮನ ಮನೇಲಿ ಬದನೆಕಾಯಿ ಇಲ್ಲದೆ ಇರೋದು. ಕಡುಬನ್ನ ಹಾಗೇ ಇಡ್ಲಿ ಪಾತ್ರೆಯಲ್ಲಿ ಬಿಸಿ ಮಾಡ್ಕೊಂಡಿದ್ವಿ, ಒಲೆಗೇನೋ ಹಾಕಲಿಲ್ಲ ನಾನು. ಈಗ ಕಡುಬು, ಚಟ್ನಿ, ತಿಂಡಿ ಇವತ್ತು ಹಾಗೆಯೇ ಬಿಸಿ ಬಿಸಿ ಕಾಫಿ. ಕಡುಬು ತಿಂದರೆ ಏನು ಗೊತ್ತಾ, ಒಂಥರ ನಿದ್ದೆ ನಿದ್ದೆ ಬಂದಂಗೆ ಆಗ್ತಿರುತ್ತೆ, ಮೈಯೆಲ್ಲ ಭಾರ ಭಾರ ಥರ ಅನ್ನಿಸ್ತಿರುತ್ತೆ. ನಂಗೆ ಯಾಕೋ ಗೊತ್ತಿಲ್ಲ ಇವತ್ತು ವೀಡಿಯೋ ಮಾಡಬೇಕು ಅಂತಲೇ ಅನ್ನಿಸ್ತಿರ್ಲಿಲ್ಲ. ಹಾಗಾಗಿ ಅಲ್ಲಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಮಾತ್ರ ವೀಡಿಯೋನ ಮಾಡಿಕೊಂಡೆ ನಾನು. ಯಾಕೋ ಹುಷಾರಿಲ್ದಂಗೆ ಬೇರೆ ಆಯಿತಾ. ನಾನು ಚಿನ್ನಿ ನೆಕ್ಸ್ಟ್ ಡೇ ಹೋಗೋದಿತ್ತು ಮೈಸೂರಿಗೆ, ಇಲ್ಲಾಂದರೆ ನಾನು ಒಂದೆರಡು ದಿನ ಇದ್ದು ಬರೋಣ ಅಂತಲೇ ಅಂದ್ಕೊಂಡಿದ್ದೆ. ಸೋಮವಾರದಂಗೆ ಬರೋಣ ಅಂತ ಅಂದ್ಕೊಂಡಿದ್ದೆ. ಮತ್ತು ಅವಳಿಗಾಗಿ ನಾನು ಬಂದಂಗಾಯಿತು. ನಂಗೆ ಬರೋಕ್ಕೂ ಯಾಕೋ ಒಂಥರ ಇಷ್ಟನೇ ಇರಲಿಲ್ಲ. ಹೋಗಿದ್ದು ತುಂಬ ದಿನ ಆಗಿತ್ತಲ್ವ, ನಾನು ತುಂಬ ದಿನ ಆಗಿತ್ತು ಹೋಗ್ದೇನೆ ಊರಿಗೆ ಕೂಡ. ಹಾಗಾಗಿ ಒಂದೆರಡು ದಿನ ಇದ್ದು ಬರೋಣ ಅಂತ ಕೂಡ ಅಂದ್ಕೊಂಡಿದ್ದೆ. ಆಮೇಲೆ ಇರಲಿಲ್ಲ, ಹಾಗೆ ಬಂದೆ. ಅಲ್ಲಿ ಕೂತ್ಕೊಳ್ಳೋದು ಇಲ್ಲಿ ಕೂತ್ಕೊಳ್ಳೋದು ಮಾಡ್ತಾಯಿದ್ದೆ.
ಆಮೇಲೆ ಈಗ ಬಂದು ಪಾತ್ರೆನಾದರೂ ತೊಳೆಯೋಣ ಅಂತೇಳಿ ಪಾತ್ರೆ ತೊಳಿತಾ ಇದ್ದೀನಿ. ಮತ್ತು ಹಳೆ ಮನೆಗೆ ಕೂಡ ಹೋಗಬೇಕು, ಚಿಕ್ಕಮ್ಮರಿಗೆಲ್ಲ ಹೇಳಿ ಬರಬೇಕಲ್ವ, ಹಾಗಾಗಿ ಸ್ವಲ್ಪ ಬೇಗ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಈಗ ಎದ್ದು ಬಂದು ಕೆಲಸನ ಮುಗಿಸ್ಕೊತಾ ಇದ್ದೀನಿ. ಚಿನ್ನಿ ಇವತ್ತು ನೆಲ ಒರೆಸಿದ್ಲು, ನಾನು ಇವತ್ತು ಪಾತ್ರೆ ತೊಳೆದೆ. ಅಮ್ಮ ಉಳ್ದಿರೋ ಕೆಲಸನೆಲ್ಲ ಮಾಡ್ಕೊತಾ ಇದ್ರು. ಚಿನ್ನಿ ಪಲಾವ್ ಮಾಡಿ ಅಂತ ಹೇಳಿದ್ಲು ಅವ್ರ ಅಮ್ಮಮ್ಮಂಗೆ, ಹಾಗಾಗಿ ಅದೇನೋ ಹೊಸ ಥರ ಪಲಾವ್ ಮಾಡ್ತೀನಿ ಅಂತ ಹೇಳಿದರು ಮಧ್ಯಾಹ್ನಕ್ಕೆ. ಮಾಡಿದರೂ ಕೂಡ ನಾನು ರೆಸಿಪಿ ಏನು ಶೇರ್ ಮಾಡಲಿಲ್ಲ, ತೋರಿಸ್ತೀನಿ ಹೇಗಾಗಿತ್ತು ಅನ್ನೋದನ್ನು. ಹಳೆ ಮನೆಗೆ ಹೋಗಿ ನಾನು ಚಿನ್ನಿ ವಾಪಸ್ ಬಂದ್ವಿ ಹೇಳಿಬಿಟ್ಟು. ನಮ್ಮಲ್ಲಿ ಚಿಕ್ಕಮ್ಮರೆಲ್ಲ ಏನಂದರೆ ಶ್ರಾವಣ ಮಾಸದಲ್ಲಿ ಸ್ನಾನ ಮಾಡದೆ, ಸ್ನಾನ ಪೂಜೆ ಆಗದೆ ಊಟ ತಿಂಡಿ ಏನೂ ಮಾಡೋದಿಲ್ಲ, ಅದನ್ನೆಲ್ಲ ನಡೆಸ್ತಾರೆ ಅವರು. ಅವ್ರು ಹಾಗಾಗಿ ಅವಾಗೇನು ತಿಂಡಿ ತಿಂತಾಯಿದ್ರು. ತಿಂಡಿ ತಿನ್ನು ಅಂದರು, ಬೇಡ ಆಂಟಿ ಅಂದೆ. ಕಡುಬು ನೋಡಿದ್ರೆ ಒಂಥರ ಭಯ ಥರ ಅನ್ನಿಸ್ತಾ ಇತ್ತು ನನಗೂ ಅಷ್ಟೇ. ಮೂರು ಪೀಸ್ ಮಾತ್ರ ನಾನು ಇಲ್ಲಿ ತಿಂದು ಹೋಗಿದ್ದೆ. ಚಿನ್ನಿ ಅವಳಿಗೊಂಚೂರು ಏನಾದರೂ ಕರ್ದಿರೋದು ಬೇಕು, ನಾನು ಮುಂಚೆ ಹಾಗೆ ಮಾಡ್ತಾಯಿದ್ದೆ, ಇವಾಗ ಮಾಡೋರು ಯಾರು ಅನ್ನೋ ರೀತಿ ಆಗಿದೆ ನನಗೂ. ಇದು ಏನಪ್ಪ ಅಂದರೆ ಪಕೋಡ ಇದ್ರದ್ದು ಬೆಂಡೆಕಾಯಿದ್ದು. ನಾನು ಇದ್ರ ವೀಡಿಯೋನ ಹಾಕ್ತೀನಿ ಹಾಕ್ತೀನಿ ಅಂತಲೇ ಇದ್ದೀನಿ, ಅದು ಯಾವಾಗ ಹಾಕ್ತೀನೋ ನನಗೆ ಗೊತ್ತಿಲ್ಲ. ಯೂಟ್ಯೂಬ್ ಶುರು ಮಾಡಿದಾಗ ಒಂದು ವೀಡಿಯೋ ಶೂಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದು ಅದು ಯಾವ ಫೋಲ್ಡರಲ್ಲಿ ಇದೆ ಅನ್ನೋದೇ ಗೊತ್ತಿಲ್ಲ ನನಗೆ, ಲ್ಯಾಪ್ಟಾಪಲ್ಲಿ, ಹಾಗಾಗಿ ಸಿಗ್ತಾನೇ ಇಲ್ಲ. ಹಾಕಬೇಡ ಹಾಗೆ ಇಟ್ಕೋ ಅಂತ ಹೇಳಿದ್ದಾಳೆ. ಅದೇ ನೋಡೋಣ, ಯಾವತ್ತಾದರೂ ಒಂದಿನ ಆ ಫೋಲ್ಡರೆಲ್ಲ ಸಿಕ್ಕರೆ ಅದನ್ನು ಹಾಕ್ಕೊಂಡು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಅಮ್ಮ ಪಲಾವ್ ಮಾಡಿದರು, ತುಂಬ ಚೆನ್ನಾಗಿತ್ತು. ತುಂಬ ಏನೂ ಮಸಾಲ ಇಲ್ಲಂತೆ, ರುಬ್ಬೋದು ಆ ಥರ ಏನೂ ಇಲ್ಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾತ್ರ ಹಾಕೋದಂತೆ. ನೋಡೋಣ ಇನ್ನೊಂದು ಸಲ ಯಾವಾಗಾದರೂ ನಿಮ್ಮ ಜೊತೆ ಅದನ್ನು ಶೇರ್ ಮಾಡ್ತೀನಿ. ತುಂಬ ಏನದು ಸ್ಪೆಷಲ್ ಆಗಿತ್ತು, ಯಾಕಂದರೆ ಗೋಡಂಬಿ ಗಿಡಂಬಿ ಎಲ್ಲ ಹಾಕ್ಬಿಟ್ಟಿದ್ರು ನಮ್ಮಮ್ಮ. ನನಗೆ ಪಲಾವಿಗೆ ಮತ್ತು ಬಿರಿಯಾನಿ ಕೂಡ ಗೋಡಂಬಿ ಹಾಕಿದ್ರೆ ಇಷ್ಟ ಆಗುತ್ತೆ, ಚಿನ್ನಿ ತಿನ್ನಲ್ಲ ಅಂತ ನಾನು ಹಾಕೋದಿಲ್ಲ. ಎಲ್ಲರಿಗೂ ತಟ್ಟೆ ಇಟ್ಟಿದ್ದಾರೆ, ನನಗೆ ಹಸಿವು ಆಗಿಬಿಟ್ಟಿತ್ತು, ಹಾಗಾಗಿ ನಾನು ಫಸ್ಟ್ ಬಂದು ಊಟ ಹಾಕ್ಕೊಂಡು ಕುತ್ಕೊಂಡಿದ್ದೀನಿ. ಚಿನ್ನಿ ಇನ್ನೂ ಬೋಂಡ ಕರಿತಾನೇ ಇದ್ಲು. ನನಗೆ ಅದು ಬೆಂಡೆಕಾಯಿ ಬೋಂಡಕ್ಕೆ ನೀರು ಹಾಕಿ ಕಲಿಸ್ಬಾರ್ದು, ಅವಳು ನೀರು ಹಾಕಿ ಕಲಿಸ್ಬಿಟ್ಟಿದ್ಲು, ಹಾಗಾಗಿ ಅದು ಲೋಳೆ ಆಗಿಬಿಟ್ಟಿತ್ತು. ಆಮೇಲೆ ಹೇಳಿದೆ ಅವಳಿಗೆ, ಆಮೇಲೆ ಒಂದು ನಾಲ್ಕು ಈರುಳ್ಳಿ ಕೂಡ ಹೆಚ್ಚಿ ಹಾಕಿ ಮತ್ತೇನೋ ಉದ್ದ ಮಾಡಿದ್ಲು. ನಾನು ಬಂದು ಊಟ ಮಾಡ್ತಾಯಿದ್ದೀನಿ. ಹಾಗೆಯೇ ಚಿನ್ನಿನೇ ಇವತ್ತು ಬಜ್ಜಿನೂ ಕೂಡ ಅವಳೇ ಮಾಡಿದ್ದು. ಮುಂಚೆನೇ ಅಮ್ಮಮ್ಮ ಮೊಮ್ಮಗಳು ಮಾತಾಡ್ಕೊಂಡಿದ್ರು, ಪಲಾವ್ ನಾನು ಮಾಡ್ತೀನಿ ಬಜ್ಜಿ ನೀನು ಮಾಡು ಅಂತ ಹೇಳಿ. ಈಗ ಎಲ್ಲರೂ ಕುತ್ಕೊಂಡು ಊಟನ ಮಾಡ್ತಾಯಿದ್ದೀವಿ. ಚೆನ್ನಾಗಿತ್ತು ಪಲಾವ್. ನಾನು ಯಾವಾಗಲೂ ಪಲಾವೆಲ್ಲ ತಿನ್ನೋ ಸ್ವಲ್ಪ ಅಪರೂಪ, ಅಂದರೆ ಬೆಳಗ್ಗೆ ತಿನ್ನೋದಿಲ್ಲ, ಮಧ್ಯಾಹ್ನ ಇಲ್ಲ ರಾತ್ರಿ ಆದರೆ ತಿಂತೀನಿ.
ಬಂತು.
ಬಂತಾ?
ಹಾಂ, ಫಸ್ಟ್ ಇದನ್ನು ಹಾಕ್ಬೇಕೀಗ ಪಂಪು.
ಒಂದು ಗಂಟೆ ಅಂದರೆ ಮೂರು ಗಂಟೆ ಕೊಡ್ತಾರೆ.
ಮೂರು ಗಂಟೆ ಆಯಿತಾ? ಹ್ಞೂ, ಎರಡು ಮುಕ್ಕಾಲು.
ಹ್ಞೂ. ಹ್ಞೂ.
ಹೌದಾ? ಹ್ಞೂ, ನಮ್ಮಮ್ಮ ನಮ್ಮ ಬೋಂಡ ಅಷ್ಟೊತ್ತು ತಿಂತಾಳೆ. ನೋಡ್ಬಿಟ್ರೆ ಹ್ಞೂ ಬೋಂಡ ಅಲ್ಲ ಸೈಡಿಂದ ನನಗೆ. ಹಾಂ, ಹ್ಞೂ, ಗೊತ್ತಾಗ್ತೀನಿ ಅಂತ. ನನಗೆ ಇಷ್ಟ ಅಲ್ಲ ಪಾಪಡ್ ಕಕ್ಕ ಪಾಪ.
ಊರಿಗೆ ಹೋಗೋ ಟೈಮ್ ಬಂದೇ ಹೋಯಿತು. ನಮ್ಮ ಮನೆಯವ್ರು ಕೂಡ ಬಂದರು. ನಾನು ಅವರಿಗೆ ಟೀ ಮಾಡಿ ಕೊಟ್ಟೆ. ನಾನೊಂದು ಸ್ವಲ್ಪ ಹೊತ್ತು ಮಲಗಿದ್ದೆ, ಊಟ ಮಾಡಿ ಒಂದು ಹತ್ತು ನಿಮಿಷ ಏನೋ ಮಲಗಿದ್ದೆ ಅಷ್ಟೇ. ಅಷ್ಟೊತ್ತಿಗೆ ಅವರು ಕೂಡ ಬಂದರು. ನನಗೆ ಇವತ್ತು ಊರಿಗೆ ಹೋಗೋದೇ ಬೇಡ ಥರ ಅನ್ನಿಸ್ತಾ ಇತ್ತು. ಅನಿವಾರ್ಯವಾಗಿ ಊರಿಗೆ ಹೋಗಬೇಕು ಅನ್ನೋ ಥರ ಆಯಿತು. ಮೈಯೆಲ್ಲ ಬಿಸಿಯಾಗಿತ್ತು. ನಾನು ಅದೇ ಅಂದೆ, ಸಾಗರ ಹೋದ ತಕ್ಷಣ ಫಸ್ಟು ನನಗೆ ಒಂದು ಮಾತ್ರೆ ಕೊಡಿಸ್ರಿ ಅಂತ ಹೇಳಿದೆ. ಸಾಗರದಲ್ಲಿ ಮೆಡಿಕಲ್ ಹುಡುಕಿ ಒಂದು ಮಾತ್ರೆ ಕೂಡ ಕೊಡಿಸಿದ್ರು. ಬೇಗ ಹೋಗೋಣ ಅಂತ ಹೇಳಿದ್ರು. ಹಾಗಾಗಿ ಮತ್ತೆ ಬೇಗನೆ ಹೊರಟ್ವಿ. ಹುಷಾರಿರಲಿ ಹುಷಾರಿಲ್ಲದೆ ಇರಲಿ ಹೋಗಲೇಬೇಕಲ್ಲ. ಚಿನ್ನಿ ಇಲ್ದಿದ್ದರೆ ಆರಾಮಾಗಿ ಇದ್ದು ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಚಿನ್ನಿಗಾಗಿ ಹೊರಟಂಗಾಯಿತು. ಬಿಸಿಲು ಅಂದರೆ ಬಿಸಿಲಿತ್ತು. ನಾ ಬಂದಾಗಿಂದ ಒಂದು ದಿನ ಏನೋ ಒಂಚೂರು ಮಳೆ ಬಂತಷ್ಟೇ, ಆಮೇಲೆ ಮಳೆನೇ ಇಲ್ಲ. ಅದು ಮಳೆ ಹೋದರೂ ಕಷ್ಟ, ಮಳೆ ಬಂದರೂ ಕಷ್ಟ ಅನ್ನೋ ಥರ ಆಗಿದೆ ನಮ್ಮ ಪರಿಸ್ಥಿತಿ.
ಎಲ್ಲಿ ನೋಡಿದ್ರು ನೀರು ತುಂಬಿ ಹರಿತಾ ಇದೆ. ನಾನು ಇವತ್ತು ವ್ಲಾಗ್ನ ಸ್ವಲ್ಪ ಸ್ವಲ್ಪ ಮಾಡಿದೆ, ಯಾಕಂದರೆ ನಂಗೆ ಇದ್ದಕ್ಕಿದ್ದಂಗೆ ಥಂಡಿ ಜೋರು ತಲೆನೋವು ಶುರು ಆಗ್ಬಿಡ್ತು. ಇವಾಗ ಜಸ್ಟು ವ್ಲಾಗರು ಅದು ಏನಾಗಿದೆ ಕತೆ ಅಂತಲೂ ಗೊತ್ತಿಲ್ಲಲ್ಲ, ಹಾಗಾಗಿ ಒಂದು ವ್ಲಾಗರು ಆಗಷ್ಟಾಗಲಿ ಅಂತ ಹೇಳಿ ಮಾಡ್ಕೊತಾ ಇದ್ದೀನಿ. ಚಿನ್ನಿ ಬೇರೆ ನಾಳೆ ಹೋಗ್ಬೇಕಂತೆ.
ನಂಗೆ ಶಾಂಪೂ ತಗೋಬೇಕು.
ಸುವಿಧಕ್ಕೆ ಹೋಗೋಣ. ನನಗೂ ಶಾಂಪೂ ಇಲ್ಲ. ನಾವು ಮದುವೆ ಮೇಕಪ್ ವಿಷಯ ಮಾತಾಡ್ತಾ ಇದ್ವಿ. ನಾನು ಯಾವಾಗಲೂ ಮುಖಕ್ಕೆ ಏನೂ ಹಚ್ಚೋದಿಲ್ಲ.
ಎಲ್ಲಿ ತೊಗೊಳೋದಿದೆ ಸುವಿಧಾದಲ್ಪ?
ಅವಳಿಗೆ ಶಾಂಪೂ, ನನಗೂ ಒಂದು ಬೇಕು.
ನಂಗೆ ಶಾಂಪೂ ಬೇಕು.
ನಾನು
ಸ್ಯಾಚೆಟ್ಸಾ?
ಹಾಂ, ಇಲ್ಲ ಇಲ್ಲ, ಬಾಟಲ್.
ಬಾಟ್ಲ ಮದುವೆ ಸರಿ ಏನ ಮುಖಕ್ಕೇನು ಹಚ್ಚಲ್ಲಲ್ಲ ಅಂತ ಹೇಳಿದೆ. ನಮ್ಮ ಮದುವೆಲೂ ನಾವೆಲ್ಲ ಏನು ಮೇಕಪ್ ಆ ಥರದ್ದೇನೋ ಮಾಡಿಸ್ಕೊಂಡಿರ್ಲಿಲ್ಲಲ್ಲ. ಆವಾಗೆಲ್ಲ ಎಂಥ ಮೇಕಪ್ಪು, ಬೂದಿ ಥರ ಬಡ್ದಿರೋ ಮೇಕಪ್ ಮಾಡೋರ. ನಾವು ನಾ ಏನೂ ಮಾಡಿಸ್ಕೊಂಡಿಲ್ಲ. ಅದಕ್ಕೆ ಇವಳಂತ ಇದ್ಲು, ಎಂಥ Fair and Lovely Pond's powder ಅಂದ್ಲು. ನಮ್ದೆಲ್ಲ ಆವಾಗ ಮದುವೆ ಅಲ್ಲ ಅದೇನೆ ಒಂದ್ಲೆ ಕಾಜಲೆಲ್ಲ ಇತ್ತು, ಐಲೈನರು ಮಸ್ಕರ ಅವೆಲ್ಲ ಹಚ್ಕೊಂತಿದ್ವಿ, ಲಿಪ್ಸ್ಟಿಕ್ಕು ಅಷ್ಟೇನೆ.
ಕಾಜಲು ಇರಲಿ, ಏನೂ ಇರಲಿಲ್ಲ.
ನಾ ಫೌಂಡೇಶನ್ ಇರಲಿಲ್ವಾ ಅಂದರು ಇತ್ತೇನೋ ನನಗೂ ಗೊತ್ತಿಲ್ಲ. ನಾನೇನು ಫೌಂಡೇಶನ್ ನಿಜ ಹೇಳ್ತೀನಿ ಹಚ್ತಿರ್ಲಿಲ್ಲ. ಇತ್ತಂತೆ ನಮ್ಮನೆಯವ್ರು ಹೇಳಿದ ಹಂಗೆ, ಫೌಂಡೇಶನ್ ಇತ್ತು ನಿಂಗೆ ಗೊತ್ತಿರಲಿಲ್ಲ ಅಷ್ಟೇ ಅಂತ. ಮೊನ್ನೆ ಏನಾಯ್ತು ಗೊತ್ತಾ, ಚಿನ್ನಿದು ಅವಳು ಕಾಲೇಜಿಗೆ ಅಂದರೆ ಬಿ ಇ ಸೇರಕ್ಕೆ ಹೋಗ್ಬೇಕಿದ್ರೆ ಅವಳಿಗೆ ಒಂದಷ್ಟು ಲಿಪ್ಸ್ಟಿಕ್ ಕೊಡ್ಸಿದ್ವಿ. ಅವತ್ತು ಎರಡು ಸಾವಿರ ರೂಪಾಯಿ ಆಯ್ತು. ಅದನ್ನ ಹೇಳ್ತಾರೆ, ಮದುವೆ ಆದಮೇಲೆ ಎರಡು ಸಾವಿರ ರೂಪಾಯಿ ಲಿಪ್ಸ್ಟಿಕ್ ತಗೊಂಡಿದೀಯಾ ಅಂತ ಕೇಳ್ತಾ ಇದ್ರು ನನಗೆ. ಅಪ್ಪ ನಾ ತಗೊಂಡಿದ್ದು ಒಂದೇ, ಅವಳು ತಗೊಂಡಿದ್ದು ಅದಷ್ಟೂ. ನಾ ತಗೊಂಡಿದ್ದು ಒಂದೇ, ಅವಳು ಇದನ್ನು ತಗೊಂಡ್ಲಲ್ರಿ, ಅವಳು ಏನೇನೋ ತೊಗೊಂಡ್ಲು, ಅದಕ್ಕೆ ತೊಗೊಂಡು ಎರಡು ಎರಡುವರೆ ಸಾವಿರನೇನೋ ಆಗಿತ್ತು ಅಷ್ಟೇನೆ.
ನಾನು ತುಂಬ ತಗೊಂಡೆ.
ಹಾಂ, ನಾನು ಒಂದೇ ಲಿಪ್ಸ್ಟಿಕ್ ತೊಗೊಂಡಿದ್ದು, ಅದು ನನ್ನ ತಮ್ಮನ ಮದುವೆಲಿ.
ಬರೀ ಏಯ್ಟ್ ಹಂಡ್ರೆಡು ಅಲ್ಲಿ ಮಾ ಲಿಪ್ಸ್ಟಿಕ್ಗೆ ಏಯ್ಟ್ ಹಂಡ್ರೆಡು.
ನಾನು ನಂದು ಒಂದಾ?
ಹಾಂ, ನಂದು ನಿಂದು Eight hundred eight hundred lipstick two thousand ಅಲ್ಲ, ಟೂ ತೌಸಂಡ್ಗಿಂತ ಜಾಸ್ತಿ ಆಗಿದೆ.
ಅದ ನಾನು ಢಮ್ ಅಂತ ನಂದು ಒಡೆದೇ ಹೋಯ್ತು. ನನ್ನ ತಮ್ಮನ ಮದುವೆಯಲ್ಲಿ ಹಿಂಗೆ ಬಿದ್ದು ಫಟ್ ಅಂತ ಒಡೆದೇ ಹೋಯ್ತು. ಅದು ಗಮ್ ಹಾಕಿಟ್ಟಿದ್ದೀನಿ. ನೀವು ಒಯ್ದಿದ್ಯಾ?
ಅದು ನಾನು ಒಯ್ದೆ, ನಾನು ಯೂಸ್ ಮಾಡ್ತೀನಿ ಕಾಲೇಜ್.
ಚೆನ್ನಾಗಿದೆಯಾ?
ಹ್ಞೂ, ಇನ್ನೂ ಹಾಳಾಗಿಲ್ಲ.
ನಾನು ಒಂದು ತಗೋಬೇಕು. ನಂಗೆ ತುಂಬ ಡಾರ್ಕ್ ಶೇಡ್ ಇಷ್ಟ ಆಗಲ್ಲ, ನ್ಯೂಡ್ ಶೇಡ್ ಇಷ್ಟ ಆಗುತ್ತೆ.
ನಿಂಗೂ ಚೆನ್ನಾಗಿ ಕಾಣುತ್ತೆ.
ಹೋಗೋಣ ಸುವಿಧಕ್ಕೆ. ತುಂಬ ತಲೆನೋವು ಅಂದರೆ ತಲೆನೋವು.
ಇಲ್ಲಿದೆ ಫೋನ್ ಕವರ್ ಸಿಗುತ್ತೆ ಇಲ್ಲಿ.
ನಮ್ಮನೆಯವರಿಗೆ ಒಂದು ಮಾತ್ರೆ ಕೊಡಿಸಿ ಅಂತ ಹೇಳ್ತಾ ಇದ್ದೀನಿ. ಅವಳದು ಫೋನ್ ಕವರು ಹೋಗಿದೆ, ಮೇಲ್ಗಡೆ ಇದು ಸ್ಕ್ರೀನು ಹೋಗಿದೆ. ಸ್ಕ್ರೀನ್ ಅಲ್ಲ ಏನದು, ಮೇಲೆ ಗಾರ್ಡ್ ಹೋಗಿದೆ.
ಸ್ಕ್ರೀನ್ ಗಾರ್ಡ್ ಬಿದ್ದು ಬಿಡ್ತು.
ನಿನ್ನೆ ನಂದು ಹಾಗೆ ಆಗಿದೆ, ನಂದು ಹೊಸ ಮೊಬೈಲ್. ಯಾಕ್ರಿ?
ಸುವಿಧಕ್ಕೆ ಬಂದಿದ್ದೇನೋ ನಿಜ, ನಾನು ಶಾಂಪು ತೊಗೋಬೇಕು ಅಂತ. ಚಿನ್ನಿ ತೊಗೊತಾ ಇದ್ಲು, ಅವಳು ಶಾಂಪು ಮತ್ತು ಕಂಡೀಷ್ನರ್ ತೊಗೊಂಡ್ಲು. ನಾನು ಅಲ್ಲೊಬ್ಬರು ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ಅವ್ರು ನನ್ನ ಹತ್ರ ಮಾತಾಡಿದ್ರು. ಅವ್ರನ್ನ ಮಾತಾಡಿಸ್ತಾ ಮಾತಾಡಿಸ್ತಾ ನಾನು ಅದನ್ನು ಹಾಗೆ ಬಿಟ್ಟು ಬಂದೆ. ಇದು ಬಾಳೆ ಗಿಡನ ಇಡೋದಕ್ಕೆ ಅಂತ ಇದೆ ನೋಡಿ ಅಲ್ಲಿ. ನಾನ್ನೂರು ರೂಪಾಯಿ ಇದಕ್ಕೆ, ಮುನ್ನೂರ ಅಲ್ಲ ಸಾರಿ ಇನ್ನೂರು ರೂಪಾಯಿ ಇದಕ್ಕೆ, ಇದಕ್ಕೆ ನಾನ್ನೂರು ರೂಪಾಯಿ. ಅದು ಸ್ವಲ್ಪ ತುಕ್ಕಿಡಿಯುತ್ತೆ. ಸ್ಟೀಲ್ದು ತೊಗೊಂಡ್ರೆ ಒಳ್ಳೆಯದು. ಆದರೆ ಸ್ಟೀಲಿಂದು ತುಂಬ ದೊಡ್ಡದಿದೆ, ನಮ್ಮದೆಲ್ಲ ದೇವ್ರ ಕೋಣೆ ಸಣ್ಣ ಅಲ್ಲ, ಹಾಗಾಗಿ ನಾವು ಸಣ್ಣದನ್ನೇ ಹುಡುಕ್ತೀವಿ. ನನಗೆ ಟೀ ಕಾಫಿ ಆ ಪೌಡ್ರ್ ಹಾಕಿಡೋಕ್ಕೆ ಒಂದು ಸ್ವಲ್ಪ ಬೇರೆ ಥರದ್ದು ಏನಾದರೂ ನೋಡೋಣ ಅಂತ ಇದ್ದೆ. ಆನ್ಲೈನಲ್ಲಿ ಕೂಡ ನೋಡಿದೆ, ನೋಡೋಣ. ಚಿನ್ನಿ ಇದನ್ನೇ ತೊಗೋ ಅಂದ್ಲು, ಆದರೆ ಅದ್ರದ್ದು ರೇಟ್ ಕೇಳಿ ಆಶ್ಚರ್ಯ ಆಯಿತು. ನೋಡಿ ಇಲ್ಲಿ ಎಣ್ಣೆ ಬಾಟ್ಲು ಕೂಡ ಸಿಗ್ತಾಯಿದೆ. ಆದರೆ ಇದೊಂದು ಕಾಲು ಲೀಟ್ರಷ್ಟು, ಅದಕ್ಕೆ ಇನ್ನೂರ ಅರವತ್ತೇನೋ. ಅದಕ್ಕಾಗಿ ನಾನು ತೊಗೊಂಡ್ಲಿಲ್ಲ. ನನಗೆ ಸ್ಟೀಲ್ ಪಾತ್ರೆಗಳು ನೋಡೋದು ಅಂದರೆ ತುಂಬ ಇಷ್ಟ. ಸುಮ್ಮನೆ ಇಲ್ಲೇನು ಕೆಲಸ ಇಲ್ದಿದ್ರು ನಮ್ಮ ಮನೆಯವ್ರನ್ನ ಕರ್ಕೊಂಡು ಬಂದಿದ್ದೀನಿ, ಅದನ್ನು ತೊಗೋ ಅಂತ ಹೇಳಿದ್ರು. ನನಗೆ ಯಾಕೋ ಅದು ಜಾಸ್ತಿ ರೇಟ್ ಅಂತ ಅನ್ನಿಸ್ತು, ಹಾಗಾಗಿ ನಾನು ಅದನ್ನು ತೊಗೊಂಡ್ಲಿಲ್ಲ. ಇಲ್ಲೆಲ್ಲ ಗ್ಲಾಸಿನ ಜಾರ್ಗಳು ಎಲ್ಲ ಇತ್ತು, ಆ ಥರದ್ದೇನೂ ತೊಗೊಳೋದಿಲ್ಲ ನಾನು. ಸುಮ್ಮನೆ ನಾನು ಒಡೆದು ಒಡೆದು ದುಡ್ಡು ಹಾಳು ಮಾಡೋಕ್ಕೆ ಸಹಿ. ಹಾಗೆಯೇ ಮನೆಗೆ ಬಂದ್ವಿ. ನಮ್ಮ ಸಿಂಬ ಅಂತೂ ನಾವು ಬಂದ ತಕ್ಷಣ ಒಂದು ಖುಷಿ ಪಟ್ಟ ಅಂದರೆ ನನ್ನ ಮೈ ಮೇಲೆ ಹತ್ತಿ ಹಾರಿ ನನ್ನ ಮೊಬೈಲೆಲ್ಲ ಕೆಳಗೆ ಕೆಡಗಿ ಆ ಥರ ಖುಷಿ ಮಾಡ್ದ. ಇವಾಗ ಏನಪ್ಪ ದೊಡ್ಡ ಟಾಸ್ಕ್ ಅಂದರೆ ಮನೆಯಿಂದ ತಂದಿರೋ ಲಗೇಜನ್ನೆಲ್ಲ ಜೋಡಿಸೋದು. ತಗೊಬಂದಿರೋದನ್ನೆಲ್ಲ ನಂಗೆ ಎರಡು ದಿನ ಬೇಕು ಜೋಡಿಸೋದಕ್ಕೆ. ಬರಬೇಕಿದ್ರೆ ನಾವು ಏನದು ಬದನೆಕಾಯಿ ತೊಗೊಬಂದಿದ್ವಿ. ಬದನೆಕಾಯಿ ರೇಟ್ ಎಷ್ಟಿತ್ತು ಗೊತ್ತಾ ಅವತ್ತು? ಅರವತ್ತು ರೂಪಾಯಿ ಕೆ ಜಿ. ನನಗೆ ಆ ರೇಟ್ ಕೇಳಿ ನಾನು ಹೌ ಹಾರಿಬಿಟ್ಟೆ. ಒಂದು ಅರ್ಧ ಕೆ ಜಿ ತೊಗೊಬಂದೆ. ಹಾಗೆಯೇ ಬದನೆಕಾಯಿ ಬಜ್ಜಿ ಮಾಡಿದೆ. ಚಿನ್ನಿ ಒಯ್ಯೋದಕ್ಕೆ ಅಂತ ಹೇಳಿ ಖಾರ ಚಟ್ನಿನ ಮತ್ತೆ ಸ್ವಲ್ಪ ಬೆಲ್ಲ ಎಲ್ಲ ಹಾಕಿ ಈ ಥರ ತೆಳುಗು ಮಾಡ್ಕೊಂಡಿದ್ಲು. ಅದಕ್ಕೆ ನಾನೊಂಚೂರು ತುಪ್ಪ ಹಾಕ್ಕೊಂಡು ತಿಂತಾಯಿದ್ದೀನಿ. ರಾತ್ರಿ ಡಿನ್ನರ್ ನಮ್ಮದು ಇದೇನೆ. ಯಾಕಂದರೆ ನಮ್ಮ ಮನೆಯವರು ಕಡುಬು ತಿಂದಿರಲಿಲ್ಲಲ್ಲ, ಹಾಗಾಗಿ ಕಡುಬನ್ನೇ ಮಾಡಿದೆ. ಚಿನ್ನಿನೂ ಮತ್ತು ನಮ್ಮಿಬ್ರಿಗೂ ಏನು ಮಾಡ್ತೀಯಾ ಅಂತ ಹೇಳಿದ್ಲು. ಹಾಗಾಗಿ ನಾನು ಕಡುಬು ಬದನೆಕಾಯಿ ಬಜ್ಜಿನೇ ತಿಂದು ಹಾಗೆ ನಾವು ರಾತ್ರಿ ಮಲಗಿದ್ವಿ.
ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು ಚಿನ್ನಿ ಬೆಳಗ್ಗೆ ಹೋಗ್ತಾಳೆ, ಹಾಗಾಗಿ ಎರಡು ಮೂರು ಥರ ತಿಂಡಿ ಮಾಡೋದೇನು ಅಂತ ಹೇಳಿ ಮೆತ್ತನ ಚಪಾತಿನೇ ಮಾಡಿಕೊಟ್ಬಿಡೋಣ ಅಂತ ಹೇಳಿ ಮೆತ್ತನ ಚಪಾತಿನ ಮಾಡ್ತಾಯಿದ್ದೀನಿ. ರಾತ್ರಿಯೇ ನಾನು ಕಣಕ ಎಲ್ಲ ನೆನೆಸಿ ರೆಡಿ ಮಾಡಿ ಇಟ್ಟಿದ್ದೆ. ಬೆಳಗ್ಗೆ ಎದ್ದಳು ಹಿಟ್ಟು ಕೂಡಿಸ್ಕೊಂಡು ನಾನು ಮೆತ್ತನ ಚಪಾತಿ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಅವಳಿಗೆ ರಾತ್ರಿಗೂ ಆಗುತ್ತೆ, ಹಾಗೆ ನೆಕ್ಸ್ಟ್ ಡೇ ಕೂಡ ಆರಾಮಾಗಿ ತಿನ್ಬೋದು. ಖಾರ ಚಟ್ನಿ ಇರೋದ್ರಿಂದ ಅದನ್ನು ಹಚ್ಕೊಂಡು ಆರಾಮಾಗಿ ತಿನ್ಬೋದು. ಅದೇ ಅಮ್ಮ ಚಟ್ನಿ ಪುಡಿ ಮಾಡಿಕೊಟ್ಟಿದ್ರಲ್ಲ, ಅದನ್ನು ಒಯ್ಯಿ ಚೆನ್ನಾಗಿರುತ್ತೆ ತಿನ್ಬೋದು. ಯಾಕಂದರೆ ಅಲ್ಲಿ ಹಾಸ್ಟೆಲಲ್ಲಿ ಮೊಸರು ಕೂಡ ಕೊಡ್ತಾರಲ್ವ, ಅದನ್ನ ಹಚ್ಕೊಂಡು ತಿನ್ಬೋದು ಅಂದೆ. ಅವಳು ಬೇಡ ಬೇಡ ಅಂತ ಹೇಳಿದ್ಲು. ಮತ್ತು ನಾನು ಒತ್ತಾಯ ಮಾಡೋಕ್ಕೆ ಹೋಗಲಿಲ್ಲ, ನಿಂಗೆ ಏನು ಬೇಕೋ ಅದನ್ನೇ ಒಯ್ಯಿ ಅಂತ ಅಂದೆ. ಮೆತ್ತನ ಚಪಾತಿ ಸ್ವಲ್ಪ ಜಾಸ್ತಿನೇ ಆಗಿಬಿಡ್ತು. ಮೆತ್ತನ ಚಪಾತಿಗೆ ನಾನು ಕಾಯಿ ಚಟ್ನಿನ ಮಾಡಿದ್ದೆ. ನನಗೆ ರಾತ್ರಿ ತುಂಬ ಜ್ವರ ಬಂದುಬಿಡ್ತು. ಬೆಳಗ್ಗೆ ಏಳೋಕ್ಕಾಗುತ್ತೋ ಇಲ್ವೋ ಅಂತ ಹೇಳಿ ಅಂದ್ಕೊಂಡಿದ್ದೆ. ಆಮೇಲೆ ಚಿನ್ನಿಗೆ ಅಲಾರಾಮ್ ಇಡು ಅಂತ ಹೇಳಿದ್ದೆ, ಅಲಾರಾಮ್ ಇಟ್ಟಿದ್ಲು. ಹಾಗಾಗಿ ಬೇಗ ಐದು ಗಂಟೆಗೆ ಎದ್ದು ಬಂದೆ. ಅವಳು ಚಪಾತಿನೇ ಎರಡು ತಿಂದು ಹೋದ್ಲು. ಕಡುಬು ತಿಂತೀಯಾ ಅಂತ ಅಂದೆ. ಕಡುಬೇ ನಂಗೆ ಬೇಡ ಅಂತ ಅಂದ್ಲು. ಕಡುಬನ್ನು ಕೂಡ ಇವತ್ತೊಂಚೂರು ಬಿಸಿ ಮಾಡಿ ಇಡೋಣ ಅಂತ ಇಡ್ತಾಯಿದ್ದೀನಿ. ನಿನ್ನೆ ಸ್ವಲ್ಪ ಬದನೆಕಾಯಿ ಬಜ್ಜಿ ಕೂಡ ಇದೆ, ಬೇಕಿದ್ದರೆ ಅದನ್ನು ತಿನ್ನಲಿ ಇದನ್ನು ತಿನ್ನಲಿ ಅಂತ ಹೇಳಿ.
ಹಾಗೆಯೇ ಚಿನ್ನಿ ಕೂಡ ಮೈಸೂರಿಗೆ ಹೊರಟ್ಲು. ಕರೆದ್ಲು ನನ್ನನ್ನು ಬಾ ಅಂತ. ನಿಜ ಹೇಳ್ತೀನಿ, ನನಗೆ ಹೋಗೋಷ್ಟು ಶಕ್ತಿನೂ ಇರಲಿಲ್ಲ. ಅವ್ರನ್ನ ಕಳಿಸ್ಬಿಟ್ಟು ನೆಲ ಒರೆಸಿ ಮಲ್ಗೋಣ ಅಂತ ಅಂದ್ಕೊಂಡು ಹಾಗೆ ಮಾಡಿದೆ. ಎಡಿಟಿಂಗ್ ಕೂಡ ಆಗಿರಲಿಲ್ಲ. ಆಮೇಲೆ ಮಧ್ಯಾಹ್ನ ಕುತ್ಕೊಂಡು ಎಡಿಟಿಂಗ್ ಕೂಡ ಮಾಡಿಕೊಂಡೆ. ಯಾಕೋ ಗೊತ್ತಿಲ್ಲ, ತುಂಬ ಸುಸ್ತಾಗ್ಬಿಡ್ತು. ಇದ್ದಕ್ಕಿದ್ದಂಗೆ ಒಂಥರ ಅಲರ್ಜಿ ಥರ ಆಗಿ ಥಂಡಿ ಆಯಿತು, ಆಮೇಲೆ ಹಾಗೆ ಜ್ವರ ಬಂತು. ಯಾಕೆ ಅಂತ ಗೊತ್ತಿಲ್ಲ. ನನಗೂ ಹೋಗೋಣ ಅಂತ ಅನಿಸಿತ್ತು ಕಳ್ಸೋದಕ್ಕೆ, ಯಾಕಂದರೆ ಎಲ್ಲ ಕೆಲಸ ಕೂಡ ಆಗೋಗಿತ್ತು. ನಮ್ಮನೆಯವರು ಎರಡು ಮೂರು ಸಲ ಕೇಳಿದ್ರು, ಬರ್ತೀಯಾ ಬರ್ತೀಯಾ ಅಂತ. ನಾನು ಬರೋದಿಲ್ಲ ಅಂತ ಅಂದೆ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿನ್ನೆ ಶುರುವಾಗಿರೋ ವ್ಲಾಗ್ ಈಗ ಮುಕ್ತಾಯ ಆಗ್ತಾ ಇದೆ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.